ಸಾಕ್ಷಿಗೆ ಬೆದರಿಕೆ ಹಾಕಿದ ಎಸ್ಐಟಿ ಅಧಿಕಾರಿ ಏನಾದ? ತಪ್ಪು ಜಾಗ ತೋರಿಸುವಂತೆ ಸಾಕ್ಷಿ ಮೇಲೆ ಒತ್ತಡ ಹಾಕಲಾಗಿದೆ. ಬೆದರಿಕೆ ಹಾಕಿದರೂ ಅಧಿಕಾರಿ ಮೇಲೆ ಕ್ರಮ ಇಲ್ಲ ಯಾಕೆ? ದಕ್ಷರ ಅಧ್ಯಕ್ಷತೆಯ ಎಸ್ಐಟಿಯಲ್ಲಿ ಪ್ರಭಾವಿಗಳ ಪಟಾಲಂ. ನಾವೆಲ್ಲ ಅನ್ಕೋತೀವಿ ಎಸ್ಐಟಿ ಅಂದ್ರೆ ಪ್ರಣವ್ ಮೊಹಂತಿ ಅಂತ ದಕ್ಷ ಐಪಿಎಸ್ ಅಧಿಕಾರಿಗಳು ಅಂತ. ಆದ್ರೆ ತಂಡದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕೆಳಮಟ್ಟದ ಅಧಿಕಾರಿಗಳಿರ್ತಾರೆ. ಜೊತೆಗೆ ಫೀಲ್ಡ್ನಲ್ಲಿ ಕೆಲಸ ಮಾಡೋರು ಇವ್ರೆ, ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ಹಾಗೂ ವರದಿ ನೀಡುವವರು ಇವ್ರೆ. ಇವರು ದಕ್ಷರಾಗಿಲ್ದೆ ಹೋದ್ರೆ ಅದೆಂತಹ ದಕ್ಷ ಐಪಿಎಸ್ ಅಧಿಕಾರಿಗಳಿದ್ರು ಎಸ್ಐಟಿ ತಂಡದಿಂದ ನ್ಯಾಯ ಸಿಗುವುದು ಅನುಮಾನ. ಇದಕ್ಕೆ ಈ ಮಂಜುನಾಥ ಗೌಡ ಅನ್ನೋ ಅಧಿಕಾರಿಯೇ ಸಾಕ್ಷಿ. ಪ್ರಣವ್ ಮೊಹಂತಿ ಅನ್ನೋ ದಕ್ಷ ಅಧಿಕಾರಿಯ ತಂಡದೊಳಗೆ ಇದ್ಕೊಂಡೇ ಈತ ಸಾಕ್ಷಿ ಹೇಳೋದಕ್ಕೆ ಬಂದಿರೋ ವ್ಯಕ್ತಿಗೆ ಬೆದರಿಕೆ ಹಾಕ್ತಾನೆ ಅಂದ್ರೆ ಇವನಿಗೆ ಎಷ್ಟು ಧೈರ್ಯ ಇರಬೇಡ, ಮತ್ತೆ ಆ ಧೈರ್ಯದ ಹಿಂದೆ ಅದೆಂತಹ ಪ್ರಭಾವಿ ವ್ಯಕ್ತಿಗಳಿರಬೇಡ. ತಮ್ಮ ಪುಂಡ ಪಟಾಲಮ್ಮಿನ ಮೂಲಕ ತಾನು ಮಹಾಸಾಚ ಅಂತ ಬಿಂಬಿಸಿಕೊಳ್ಳುವ ಪ್ರಯತ್ನ ಮಾಡ್ತಿರೋ ಕಾಮಾಂಧರು ಎಸ್ಐಟಿ ತಂಡದ ಅಧಿಕಾರಿಯ ಮೇಲೂ ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಯಾಕೆ ಬೇಕು?
ಹಲವಾರು ವರ್ಷಗಳಿಂದ ಧರ್ಮಸ್ಥಳ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಡೆದಿದೆ ಎನ್ನಲಾಗಿರುವಂತಹ ಅಪಹರಣ, ಹತ್ಯೆ ಹಾಗೂ ಅತ್ಯಾಚಾರಗಳ ವಿಚಾರವಾಗಿ ಹಾಗೂ ತಾನೇ ಖುದ್ದು ಅನೇಕ ಹೆಣಗಳನ್ನು ಹೂತಿರುವುದಾಗಿ ಹೇಳಿಕೊಂಡು ಬಂದಿರುವಂತಹ ಅನಾಮಿಕ ವ್ಯಕ್ತಿ ಭೀಮನಿಗೆ ಕೆಲವಾರು ಮೂಲಗಳಿಂದ ಬೆದರಿಕೆ ಇದೆ ಎಂಬ ವಿಚಾರಗಳು ಈವಾಗ ಕರ್ನಾಟಕದಲ್ಲಿ ಸದ್ದು ಮಾಡ್ತಾ ಇದೆ. ಇದನ್ನು ನಾವು ಉಪೇಕ್ಷಿಸುವಂಥದ್ದು, ಉಡಾಫೆ ಮಾಡುವಂಥದ್ದು ಸರಿಯಲ್ಲ. ಈ ವಿಚಾರವಾಗಿ ಎಸ್ ಐ ಟಿ ಇವತ್ತು ತನಿಖೆಗೆ ಇಳಿದಿರುವಂಥದ್ದು ಮತ್ತೆ ಎಸ್ ಐ ಟಿಯ ತನಿಖೆಗೆ ಬೆನ್ನೆಲುಬಾಗಿ ಮತ್ತೆ ಮೂಲ ಕಾರಣನಾಗಿ ನಿಂತಿರುವಂಥದ್ದು ಇದೇ ಭೀಮ. ಹಾಗಾಗಿ ಭೀಮನನ್ನು ದೂರುದಾರನಾಗಿ ಸರ್ಕಾರ ಸ್ವೀಕಾರ ಮಾಡಿದ್ದೇ ಆಗಿದ್ದಲ್ಲಿ ಅಥವಾ ಸಾಕ್ಷಿಯಾಗಿ, ಪ್ರಮುಖ ಸಾಕ್ಷಿಯಾಗಿ ಸ್ವೀಕಾರ ಮಾಡಿರುವುದು ನಿಜವೇ ಆಗಿದ್ದಲ್ಲಿ ಆತನಿಗೆ ಸಮರ್ಪಕವಾದಂತಹ ಒಂದು ಭದ್ರತೆಯನ್ನು ಒದಗಿಸಿಕೊಡುವಂಥದ್ದು ಸರ್ಕಾರದ ಎಸ್ ಐ ಟಿಯ ಆದ್ಯ ಕರ್ತವ್ಯ ಆಗಬೇಕು.
ಆತನಿಗೆ ಬೆದರಿಕೆ ಒಡ್ಡಿರುವಂತಹ ವಿಚಾರ ಒಬ್ಬ ಎಸ್ ಐ ಟಿಯಲ್ಲಿ ಇರುವಂತಹ ವ್ಯಕ್ತಿಯೇ ಬೆದರಿಕೆಯನ್ನ ಒಡ್ಡಿದ್ದಾನೆ ಎಂಬುವಂಥದ್ದನ್ನು ನಾವು ಕೇಳ್ತಾ ಇದ್ದೇವೆ. ಇದು ಅಕ್ಷಮ್ಯ ವಿಚಾರ. ಇದು ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ಗೆ ವಿರುದ್ಧವಾದಂತಹ ನಡೆಯಾಗುತ್ತೆ. ಆ ಕಾರಣದಿಂದ ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅವರನ್ನ ಕೂಡಲೇ ಎಸ್ ಐ ಟಿಯಿಂದ ಕೈಬಿಡಬೇಕು. ಜೊತೆಯಲ್ಲಿ ಭೀಮನಿಗೆ ಭದ್ರತೆಯನ್ನ ಮತ್ತೆ ಒಂದು ಆತ್ಮಸ್ಥೈರ್ಯವನ್ನ ಹೆಚ್ಚಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಅದೇನೇ ರೀತಿಯಾದಂಥ ತನಿಖೆಗಳನ್ನ ಮಾಡಿದ್ರೂ ಸರಿಯೇ, ವೈಜ್ಞಾನಿಕವಾದ ತನಿಖೆಗಳನ್ನಷ್ಟೇ ಮಾಡಬೇಕಾಗತ್ತೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಇಲ್ಲಿ ಆಗ್ರಹಿಸ್ತಾ ಇರೋದೇನಂತಂದರೆ, ಭೀಮನಿಗೆ ಒಬ್ಬ ಸಪೋರ್ಟ್ ಪರ್ಸನ್ನನ್ನು ಕಾನೂನಾತ್ಮಕವಾಗಿ ಒದಗಿಸಬೇಕು. ಆತನನ್ನು ಸಾಕ್ಷಿಯಾಗಿ ಇರಿಸಿಕೊಳ್ಳೋದು ಬಹಳ ಕಷ್ಟ ಸಾಧ್ಯವಾದಂತಹ ವಿಚಾರ ಅಂತ ಅನಿಸ್ತಾ ಇದೆ. ಹಾಗಾಗಿ ಆತನ ಜೊತೆಯಲ್ಲಿ ಆತನಿಗೆ ಬೆನ್ನೆಲುಬಾಗಿ ಅಥವಾ ಬೆಂಬಲಿಗನಾಗಿ ಒಬ್ಬ ವಕೀಲನನ್ನ ಅಥವಾ ಒಬ್ಬ ಆಪ್ತ ಸಮಾಲೋಚಕರನ್ನ, ಸ್ವಲ್ಪ ತಿಳುವಳಿಕೆ, ಕಾನೂನು ತಿಳುವಳಿಕೆ ಇರುವಂತಹ ವ್ಯಕ್ತಿಯನ್ನ ಜೊತೆಯಲ್ಲಿ ಇರಿಸಲಿಕ್ಕೆ ಎಸ್ ಐ ಟಿ ಅನುವು ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇನೆ. ಇದು ಈ ನಾಡಿನ ಸ ಈ ಹೊಸ ಸಹಸ್ರಮಾನದ ಒಂದು ಹೊಸ ಸತ್ಯಾನ್ವೇಷಣೆಯ ತನಿಖೆ. ಹಾಗಾಗಿ ಭೀಮನಿಗೆ ಮತ್ತೆ ಮುಂದೆ ಬರುವಂತಹ ಎಲ್ಲ ಸಾಕ್ಷಿಗಳಿಗೂ ಕೂಡ ಭದ್ರತೆಯನ್ನು ಒದಗಿಸುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ ಆಗಬೇಕು. ಭದ್ರತೆ ಅಂತಂದ್ರೆ ಅವರಿಗೆ ಸಾಮಾಜಿಕ ಭದ್ರತೆ, ಆರ್ಥಿಕ ಭದ್ರತೆಯೂ ಕೂಡ, ಜೊತೆಯಲ್ಲಿ ಜೀವ ಭದ್ರತೆಯನ್ನು ಒದಗಿಸುವಂಥದ್ದು ಆಗಲಿ. ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಿಂತಿದ್ದೇವೆ. ಮತ್ತೆ ಸಮಸ್ತ ಕನ್ನಡಿಗರು ಈ ತನಿಖೆಯನ್ನ ಅವಲೋಕನ ಮಾಡ್ತಾ ಇದ್ದಾರೆ ಹಾಗೂ ನಿಗಾ ಇಡ್ತಾ ಇದ್ದಾರೆ. ಅದನ್ನ ಕಣ್ಣು ಮಿಟುಕಿಸದೆ ನೋಡ್ತಾನೆ ಇದ್ದಾರೆ ಅಂತ ಹೇಳುವಂಥದ್ದು ಎಸ್ ಐ ಟಿವರೆಗೂ ಕೂಡ ತಿಳಿದಿರಲಿ. ಇದರಲ್ಲಿ ಯಾರ ಹುನ್ನಾರವೂ ಕೂಡ ಇರಬಾರ್ದು ಅನ್ನುವಂಥದ್ದು. ಮತ್ತೆ ಎಸ್ ಐ ಟಿಯ ಕಾನೂನಿನ ಘನತೆಯನ್ನು ಎತ್ತಿ ಹಿಡಿಯುವ ಕಡೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ.
ಆರಂಭದಲ್ಲಿ ಎಸ್ಐಟಿ ತಂಡ ರಚನೆ ಆಗೋದಕ್ಕೂ ತಡೆ ಒಡ್ಡುವ ಪ್ರಯತ್ನ ಮಾಡಿದ್ದ ಪ್ರಭಾವಿಗಳು ಈಗ ತನಿಖೆ ಸರಿಯಾಗಿ ನಡೆಯದಂತೆ ಮಾಡುವ ಹುನ್ನಾರವನ್ನು ನಡೆಸುತ್ತಿದ್ದಾರೆ. ಎಷ್ಟೋ ವಿಷಯಗಳು ಹೊರಗಡೆ ಬರ್ತಿಲ್ಲ ಅಷ್ಟೇ. ಮೊದಲು ಧರ್ಮಸ್ಥಳದಲ್ಲಿ ಎಲ್ಲೆಂದರಲ್ಲಿ ಶವಗಳನ್ನ ಹೂತಿದ್ದೇ ಸುಳ್ಳು ಅಂತ ಹಬ್ಬಿಸಿದ್ರು. ನಂತರ ಭೀಮಾ ಅನ್ನೋ ವ್ಯಕ್ತಿ ಶವ ತೋರಿಸ್ತೀವಿ ಅಂದಾಗ ನಾವೇ ಅನಾಥ ಶವಗಳನ್ನ ಹೂತು ಹಾಕಿದ್ದೀವಿ, ಭೀಮಾ ಅದೇ ಶವಗಳನ್ನ ತೋರಿಸಬಹುದು ಅಂದ್ರು. ಹಾಗಿದ್ಮೇಲೆ ಈ ಮಂಜುನಾಥ ಗೌಡ ಅನ್ನೋ ಅಧಿಕಾರಿಯ ಮೂಲಕ ಭೀಮನಿಗೆ ದೂರು ವಾಪಸ್ ತೆಗೆದುಕೊಳ್ಳುವಂತೆ ಯಾಕೆ ಬೆದರಿಕೆ ಹಾಕಬೇಕು?
ಕುಂಬಳಕಾಯಿ ಕದ್ದ ಕಳ್ಳನ ಮನಸ್ಸು ಹುಳ್ಳು ಹುಳುಗೆ ಅನ್ನೋದಕ್ಕೆ ಎಸ್ಐಟಿ ತನಿಖೆ ಹಾಳು ಮಾಡುವ ಪ್ರಯತ್ನ ಮಾಡ್ತಿರೋದು ಕಾರಣ. ಎಷ್ಟರ ಮಟ್ಟಿಗೆ ಬೆದರಿಕೆ ಹಾಕೋದು ಸಾಧ್ಯ ಅಂದ್ರೆ ಭೀಮನಿಗೆ ಬೆದರಿಸಿ ಶವ ಹೂತ ನಿಖರ ಜಾಗ ಬಿಟ್ಟು ತಪ್ಪು ಜಾಗ ತೋರಿಸುವಂತೆಯೂ ಒತ್ತಡವನ್ನ ಹೇರಿರಬಹುದಲ್ವಾ? ಅದೇ ಕಾರಣಕ್ಕೆ ಇಷ್ಟು ಗುಂಡಿಗಳನ್ನ ಅಗೆದ್ರೂ ನಿರೀಕ್ಷಿತ ಅಸ್ಥಿಪಂಜರಗಳು ಸಿಗದೆ ಹೋಗಿರಬಹುದಾ? ಭೀಮನಿಗೆ ಬೆದರಿಕೆ ಒಡ್ಡಿ ಶವ ಹೂತ ಜಾಗ ಬಿಟ್ಟು ಅಕ್ಕಪಕ್ಕದಲ್ಲಿ ತೋರಿಸಿಕೊಂಡು ಅಗೆದು ಏನೂ ಸಿಕ್ಕಿಲ್ಲ ಅಂತ ಮಾಡಲಾಗ್ತಾ ಇದೆಯಾ? ದೂರು ಹಿಂದೆ ತೆಗೆದುಕೊಳ್ಳುವಂತೆ ಬೆದರಿಕೆ ಹಾಕಿದ ಮಂಜುನಾಥ್ ಗೌಡ ಇದನ್ನ ಯಾಕೆ ಮಾಡಿರಬಾರದು? ಮೊದಲು ಹಣ, ಅಧಿಕಾರ, ಪ್ರಭಾವಗಳ ಜೊತೆಗೆ ದೇವರ ಹೆಸರು ಹಾಗೂ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ಮಾಡಿರೋ ಅನಾಚಾರಗಳನ್ನ ಮುಚ್ಚಿ ಹಾಕ್ತಿದ್ದ ಕಾಮಾಂಧರಿಗೆ ಈಗ ಎಸ್ಐಟಿ ತನಿಖೆಯಿಂದ ಭಯ ಶುರುವಾಗಿದೆ. ಹಾಗಾಗಿ ಕೆಲವು ಪೇಡ್ ಪತ್ರಕರ್ತರು ಹಾಗೂ ಎಂಜಲು ಕಾಸಿನಾಸೆಗೆ ಕಿರಿಕ್ ಮಾಡಿಕೊಂಡು ಹಲ್ಲು ಗಿಂಜುವ ವ್ಯಕ್ತಿಗಳ ಮೂಲಕ ಧರ್ಮ ದೇವರನ್ನ ಮುಂದಿಟ್ಕೊಂಡು ಅಪಪ್ರಚಾರ ಮಾಡುವ ಪ್ರಯತ್ನ ಕೊನೆಯ ಹಂತದ ತನಕವೂ ನಡೆಸ್ತಿದ್ದಾರೆ. ಇದೀಗ ಎಸ್ಐಟಿ ತಂಡದೊಳಗಿನ ಅಧಿಕಾರಿಗಳ ಮೇಲೂ ಪ್ರಭಾವ ಬೀರಿ ಸಾಕ್ಷಿಗೆ ಬೆದರಿಕೆ ಹಾಕ್ತಾರೆ ಅಂದ್ರೆ ಈ ಕಾಮಾಂಧರ ದುಷ್ಟಕೂಟ ಎಷ್ಟರ ಮಟ್ಟಿಗೆ ವ್ಯಾಪಿಸಿದೆ ನೋಡಿ. ಇನ್ನು ಸಾಕ್ಷಿಗೆ ಬೆದರಿಕೆ ಹಾಕಿದ ವಿಷಯ ಬಹಿರಂಗವಾಗ್ತಿದ್ದಂತೆ ಅಧಿಕಾರಿ ಮಂಜುನಾಥ ಗೌಡ ಅನಾರೋಗ್ಯದ ನೆಪವೊಡ್ಡಿ ತೆರೆಮರೆಗೆ ಸರಿದಿದ್ದಾನಂತೆ. ಆದ್ರೆ ಎಸ್ಐಟಿ ತಂಡ ತನ್ನ ಘನತೆಯನ್ನ ಉಳಿಸ್ಕೊಳ್ಬೇಕಾದ್ರೆ ಮೊದಲು ಆ ಅಧಿಕಾರಿಯನ್ನ ತಂಡದಿಂದ ಹೊರಗೆ ಹಾಕಿ ಆತನ ಮೇಲೆ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು. ಇದನ್ನು ಮಾಡದೇ ಇದ್ರೆ ಕಾಮಾಂಧರ ಪ್ರಭಾವ ಎಲ್ಲಿಯ ತನಕ ಇದೆ ಅನ್ನೋ ಅನುಮಾನ ಹಾಗೂ ಕೆಟ್ಟ ಸಂದೇಶವು ಜನಕ್ಕೆ ಹೋಗುತ್ತೆ.